ಜಲಗಳ ಸಮಸ್ಯೆಗಳು, ನಾಡಿಗೆ ಬಂದಂಥ ಬಹುದೊಡ್ಡ ಉದ್ಯಮಗಳ ಹಾಗಿದ್ದರೂ ಸಹ ಕನ್ನಡದ ಮಕ್ಕಳಿಗೆ ಬದುಕನ್ನು ಕಟ್ಕೊಡ್ಲಿಕ್ಕೆ ಆಗದೇ ಇರುವಂಥದ್ದು, ಸಾವಿರಾರು ಎಕರೆ ಸಾವಿರಾರು ಎಕರೆ ಭೂಮಿಯನ್ನು ರೈತರಿಂದ ಕಿತ್ಕೊಂಡು ಅವರಿಗೆ ಸರಿಯಾದ ಬೆಲೆಯನ್ನು ಕೊಡದೆ ಕೃಷಿ ಭೂಮಿಗಳನ್ನು, ಉಳುವಂಥ ಭೂಮಿಗಳನ್ನು ಅವರಿಂದ ಕಿತ್ಕೊಂಡು ಅವ್ರಿಗೆ ಮಾಡಿದಂಥ ಅನ್ಯಾಯ, ಅವ್ರನ್ನ ನಡೆಸ್ಕೊಳ್ತಿರುವಂಥ ರೈತರನ್ನ, ಈ ನೆಲದ ಈ ದೇಶದ ಅನ್ನದಾತರು ಅಂತ ಹೇಳ್ಕೊಳ್ಳುವಂಥ ರೈತರನ್ನ ನಡೆಸ್ಕೊಳ್ಳುವಂಥ ರೀತಿ ನೀತಿಗಳನ್ನು ನೋಡಿದಾಗ ನಮ್ಮ ಆಳುವ ಸರ್ಕಾರಗಳಿಂದ ನಮಗೆ ಯಾವತ್ತೂ ಒಳ್ಳೆಯದು ಆಗೋದಿಲ್ಲ ಅನ್ನುವ ನಂಬಿಕೆ ಇವತ್ತು ಬಂದ ಕಾರಣ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಮಟ್ಟದ ಎಲ್ಲ ಸಮಸ್ಯೆಗಳ ಚರ್ಚೆ ಮಾಡಬೇಕು ಅಂತ ಹೇಳಿ ಇವತ್ತು ಇಲ್ಲಿ ಕಾರ್ಯಕಾರಿಣಿ ನಡೀತಾ ಇದೆ.